ಅಫಜಲಪುರ ಸಂಘದ ವತಿಯಿಂದ
ವತಿಯಿಂದ
ಎರಡನೇ ಸಂದದ ವಂದನೆಗಳನ್ನ ಹೇಳಿ
ಹೇಳಿ ಹೇಳಿ ಸ್ವಲ್ಪ ಗಪ್ಪರಿಪ್ಪ.
ಪುಣ್ಯಾತ್ಮರೇ,
ಹೌದಾ? ನಿಮಗೊಂದು ಮಾತು ಹೇಳ್ತೀವಿ.
ಮಹಾತ್ಮರಾಗಿರ್ತಕ್ಕಂಥವ್ರು ಒಂದು ಮಾತು ಹಿಂಗೆ ಹೇಳಿದ್ರಲ್ಲ ಮರಣ್ಣ,
ಯಾರು ಹೇಳಿದ್ರಪ್ಪ ಮಾತ?
ಮಾತು ತಂದವನು ಮಗನಲ್ಲ, ಮಾನಗೆಟ್ಟವಳು ಮಗಳಲ್ಲ.
ಮಗಳಲ್ಲ.
ಮಾತು ತಂದವನು ಮಗನಲ್ಲ, ಮಾನಗೆಟ್ಟವಳು ಮಗಳಲ್ಲ, ಬಾಳಿಯ ದಿಂಡ ತೋಳಲ್ಲ ತೊಲೆಯಲ್ಲ.
ಹೌದು ಹೌದು
ಈ ತುಂಬಿದ ಸಭಾ ಯಾರು ಕೆಡಿಸಿ ಮಾತಾಡ್ತಾರ ನೋಡ, ಅವರಿಗೆ ಮನುಷ್ಯ ಅಲ್ಲಕ್ಕೂ ಬರುವುದಿಲ್ಲ.
ಹೌದು.
ಇವತ್ತ
ಹಾ
ಎರಡೂ ಮೇಳದವರು ನಿಮ್ಮ ಊರಿಗೆ ಬಂದೀವಿ ಅಂದ್ರ
ಬಂದೇವಂದ್ರ
ನಾವು ನಿಮ್ಮ ಮಕ್ಕಳಿದ್ದಂಗ.
ಹೌದು,
ಏನು
ನಿಮ್ಮ ಮಕ್ಕಳಿದ್ದಂಗ.
ಯಾವ ಮಕ್ಕಳು ಹೆಂಗ ಆಡ್ತಾವ ಅನ್ನೋದು ನೀವು ಅಷ್ಟೇ ಕೂತು ನೋಡ್ಬೇಕಾಗ್ಯದ.
ಹೌದು, ಅಂಗಳದಾಗ
ಅಂಗಳದಾಗರೆ ಆಡ್ಲಿ, ಹೊಳ್ಯಾಗರೆ ಆಡ್ಲಿ,
ಎಲ್ಲರೇ ಅಲ್ಲಿ ಆಟ.
ಮಕ್ಕಳು ಹೆಂಗ ಆಡ್ತಾವ ಅನ್ನೋದು ನೀವು ಕೂತು ನೋಡ್ಬೇಕಾಗ್ಯದ.
ಹೌದು,
ನನ್ನ ಆತ್ಮೀಯ ಬಂಧುಗಳೇ, ಇದು ಅಫಜಲ್ಪುರ ಮೇಳ ಐತೇಳಿ ಇದಕ್ಕೆ ಎತ್ಕೊಳಕ್ ಹೋಗ್ಬೇಡ್ರಿ, ಅದು ಹಡ್ಲಗೇರಿ ಮೇಳದತ್ತೇಳಿ ಅದಕ್ಕೂ ಎತ್ತಿ ಒಕ್ಕಳಕ್ ಹೋಗ್ಬೇಡ್ರಿ.
ಹೆಂಗ್ರಿಪ್ಪ? ಹೋಗ್ಬ್ಯಾಡ್ರಿ. ಹೌದಾ?
ಎರಡೂ ಮೇಳಗಳು ನಿಮ್ಮನೆ ಅದಾವ, ನಿಮ್ಮ ಮಕ್ಕಳೇ ಅದಾವ,
ಹೌದು, ಮ್ಯಾಲೆತ್ತು ಮಾತಾಡೋರು ಅವ್ರ ಮಕ್ಕಳು, ನಾವು ಬಡ್ಡ ಕೂತವ್ರ ಹೊಚ್ಚುಳಿ ಮಕ್ಕಳು ಮಾಡ್ರಿ ನಮ್ಗ.
ಹಂಗೇನಿಲ್ಲ.
ಹಾ
ಎಲ್ಲಾರು ನಾವು ದೇವ್ರ ಮಕ್ಕಳೇ ಅದೀವಿ ನಾವು
ಹೌದು ಹೌದು, ಟೀಕ್ ಅಲ್ಲ.
ಎಲ್ಲರೂ.
ದೇವ್ರ ಮಕ್ಕಳೇ. ಏ ದೇವ್ರ ಮಕ್ಕಳಲ್ರಿ, ನಾನು ನಮ್ಮ ಅಪ್ಪನ ಮಗ ಇದೀನಿ.
ಆ ಇಲ್ಲ ಹುಲಿ ಅದು ಪ್ರಶ್ನೆಗೆ ಅನ್ಸರ್ ಹೇಳೋದು ಬೇಡ್ರಿ.
ಹೇಳೋಬ್ಯಾಡ್ರಿ.
ಅವ್ರ ದೇವ್ರು ಬಂದಿರ್ತಂದ್ರ ಅವ್ರಿಗೆ ಒಂದು ಕಂಬಳಿ ಹಚ್ಚಿಕೆ ಗುಡಿಯಾಗ ಬಿಟ್ಟು ಬಿಡ್ರಿ. ಹಾ ಹಾ ರೀ, ಹಾ ಇಲ್ಲ ಪ್ರಶ್ನೆಗೆ ಅನ್ಸರ್ ಹೇಳ್ಬೇಡ, ಹಾಡ ಹಾಡಂದ್ರೆ ಹಾಡು ಹಾಡ್ತೇವೆ ನಮ್ಗೇನು.
ಹೌದು, ನಮ್ಗೇನು ನೀವ್ ಹೆಂಗ್ ಹೇಳ್ತೀರ ಹಂಗ ಕೇಳೋದೈತಿ. ಹಂಗ ಬಿದ್ರಟ್ಟೆ, ಹಿಂಗ ಬಿದ್ರಟ್ಟೆ.
ನಾನು ಇಡ್ತೀನಿ ರೀ, ನಾ ಇಡೋ ಸಲಿಂದ ಎದ್ ನಿಂತೇನಿ ರೀ, ಆದ್ರೆ ಅವ್ರು ಗಪ್ಪ ಕೊಂಡಿರ್ಬೇಕು ಅವ್ರು.
ಹೌದು.
ಗಪ್ಪರೇ ಪುಣ್ಯಾತ್ಮರೇ,
ಹೌದು ಹೌದು.
ಅವ್ರು ನಮಗ್ ಪ್ರಶ್ನೆ ಕೇಳ್ಯಾರ. ಅವ್ರು
ಏನು ಕೇಳಿರಿಪ್ಪ ಕ್ವಶನ?
ಕಾಮನ ಬೂದಿ ಒಳಗ
ಹಾ
ಅದು ನಮ್ಮ ಹಬ್ಬ, ಮತ್ತದು
ಹೌದು, ಕಾಮನ ಬೂದಿ ಒಳಗ. ಹೌದು, ನಮ್ಮ ಹಬ್ಬ.
ಗಂಡಸರ ಹಬ್ಬ ಅದು.
ಹೌದು,
ಹಾ, ಎಲ್ಲಾನು ಹೆಣ್ಮಕ್ಳಿಗೆ ಇರ್ತಾವ, ಒಂದೇ ಹಬ್ಬ ನಮಗಿರ್ತದ.
ನಮಗದು.
ಆ ಸಮಯದೊಳಗ ಎಲ್ಲ ಕಡೆಗೆ ಕಾಮ ಅಂತೇಳಿ ಹಚ್ತಾರ, ಕಾಮ ಅಂತೇಳಿ ಹಚ್ತಾರ.
ಹಾ ಹಸ್ತಾರ.
ಆ ಕಾಮದ ಬೂದಿ ಒಳಗ ಒಬ್ಬ ಸಿದ್ಧ ಹುಟ್ಟಿ ಬಂದಾನ.
ಹೌದು, ಹುಟ್ಟಿ ಬಂದಾನ,
ಇನ್ನು ಒಂದು ಆ ಅಂಗೈ ಗುಳ್ಳಿ ಒಳಗ ಒಬ್ಬಾಕಿ ಹೆಣ್ಮಗಳು ಹುಟ್ಟಿ ಬಂದಾಳ.
ಹುಟ್ಟಿ ಬಂದಾಳ.
ಇಬ್ಬರದು ಲಗ್ನ ಆಗ್ಯದ.
ಹೌದು
ಅವರಿಂದ ಏಳು ಮಂದಿ ಹುಟ್ಟಿ ಬಂದಾರ.
ಹೌದು,
ಅವ್ರು ಯಾರು ಅಂತ ಕೇಳ್ಯಾರ ಅವ್ರು.
ಕೇಳ್ಯಾರಲ್ರಿ.
ಆ ಕಾಮನ ಬೂದಿ ಒಳಗ ಹುಟ್ಟಿ ಬಂದವ್ರು ಯಾರಂತ ಕೇಳಿದ್ರ ಅದು ಧೋಳಬ ಅಂತೇಳಿ ಹುಟ್ಟಿ ಬಂದಾನ.
ಹೌದು, ಯಾರು?
ಯಾಕ್ರಿ?
ಧೋಲಾಬ. ಹಾ, ಯಾರ್ರೀ?
ಹಾ, ಕರೆಕ್ಟ್ ಅದಲ್ರಿ ಅದನ್ ಸರ್.
ಹೌದು ಹೌದು, ಕರೆಕ್ಟ್.
ಅವರ ಹೊಟ್ಟಿಲೆ ಏಳು ಮಂದಿ ಜಲಕನ್ಯೆಯರತ್ತೇಳಿ ಹುಟ್ಟಿ ಬಂದಾರ. ಇದು ಹೊಂಬೆಳಕು ಪುಸ್ತಕದೊಳಗೆ ಅಡಿಯಪ್ಪ ಮಾರ್ಯಾರು ಬರ್ದಿರ್ತಕ್ಕಂಥ
ಹೌದು,
ಇದೇನ್ ನಾ ಏನು ಬಾಯಿ ತೋಡಿ ಹೇಳಕತ್ತಿಲ್ಲ ಇದು.
ನೀವು ಕೇಳಿರ್ತಕ್ಕಂಥ ಪ್ರಶ್ನೆ ಕೂತ್ರ ಹಿಂಗೈತಿ,
ಏನ್ ಅಂಗೈ ಗುಳ್ಳಿ ಒಳಗೊಬ್ಬಕ್ಕಿ ಹೆಣ್ಮಗಳು ಹುಟ್ಟಿ ಬಂದಾರ ಅಂತ ಹೇಳಿರಲ್ಲ, ಅದು ನನಗ್ ಗೊತ್ತಿಲ್ಲ.
ಸಿಕ್ಕಿಲ್ಲ.
ಯಾಕ್ರಿ? ಹಾ, ಇಲ್ಲಂದ್ರೆ ಇಲ್ಲ ಅಂತ ಹೇಳ್ಬೇಕು.
ಹೌದು
ಇಲ್ಲ ಅಂಗೈ ಗುಳ್ಳಿ ಒಳಗ ಅವರು ಮುಂದಿನ ಸಂಧಿಗೆ ಹೇಳ್ಬೇಕಾ ಮತ್ತ?
ಹೌದು, ಹೇಳಕಂದ್ರ ಅವ್ರು ಬಿಡಲ್ ತೋರಿ ಕಾಕ, ಬಿಡ್ಬೇಡ ಕಾಕ ನೀ.
ಹಾ, ನೀವು ಕೇಳಿರ್ತಕ್ಕಂಥ ಪ್ರಶ್ನೆಕನ್ಸರ್ ಹಿಂಗ ಕುಲ್ಲ ಐತಿ. ನನಗೆ ಎಷ್ಟು ಭಗವಂತ ಬುದ್ಧಿ ಕೊಟ್ಟಾನ, ನಾ ಎಷ್ಟು ಓದ್ಕೊಂಡಿನ ಅಷ್ಟು ಹೇಳಿ ನಾನು.
ಅಷ್ಟು ನಾವು ಹೇಳೇವಿ. ಹೌದು
ಏನ್ ಅಂಗೈ ಗುಳ್ಳಿ ಒಳಗೊಬ್ಬಕ್ಕೆ ಹೆಣ್ಮಗಳು ಹುಟ್ಟಿ ಬಂದಾರ ತಿಳಿಯರಲ್ಲ, ಅದು ನನಗೆ ಸಿಕ್ಕಿಲ್ಲ.
ಹೌದು, ಸಿಕ್ಕಿಲ್ಲ.
ಬೂದಿ ಆ ಅದೊಂದು ಅವ್ರಿಗೆ ಬಿಡ್ತೇನೆ ನಾನು, ಅದೊಂದು ಅವ್ರಿಗೆ ಬಿಡ್ತೀನಿ, ನಂದೊಂದು ಬಿಡ್ತೀನಿ.
ಹೌದು,
ಅದು ಏನಪ್ಪ ಅಂತ ಕೇಳಿದ್ರ ಪ್ರಶ್ನೆ,
ಏನ್ರಿಪ್ಪ?
ಏ ನೀ ಗಪ್ಪ ಕೊಂಡ್ರು ಕಾಕ, ನೀ ಅಲ್ಲಿ ಯಾರ ಮಾತಾಡ್ಕತ್ತಾರ? ಏ ಹುಲಿ ಇಲ್ಲಿ ಬಾ, ನೀ ಏನು ಮಾತಾಡ್ಬೇಕಾಗಿತ್ತು ಬಾ ಇಲ್ಲಿ. ಆ ಹಂಗಾರ ಹಂಗಿರಲ್ಲ ಅದು. ಏ ಹುಲಿ, ನೋಡು, ಇಲ್ಲಿ ಎಲ್ಲರೂ ಅದೇ ಮಾಡ್ಯಾರ. ಅದು ಅವ್ರು ಸುಮ್ ಕೂತಾರ, ನೀವು ಒಬ್ಬನೇ ಯಾಕೆ ಕೆಡಿಸ್ತೇಪ್ಪ? ಎಲ್ಲರೂ ಸುಮ್ ಕೂತಾರ, ನೀನು ಇಟ್ಟಕ್ಕೆ ಸುಮ್ಕೊಂಡ್ರಪ್ಪ. ನಾವಿರೋದು ಆರು ಗಂಟೆ ತನಕ ಅಷ್ಟೇ ಇರ್ತೇವೆ. ಆರು ಗಂಟೆ ಆದ ಬಳಿಕ ನಿಮ್ಮ ಊರಾಗ ನೀವು ಏನು ಕೊಟ್ರು ಇರಲ್ಲ ನಾವು. ಹಾ, ಎಲ್ಲರೂ ತಗೊಂಡವ್ರೆ ಅದಾರ, ಎಲ್ಲರೂ ಊಟ ಮಾಡ್ದವ್ರೆ ಅದಾರ, ನೀಟು ಜಾಸ್ತಿ ಮಾಡ್ಲಕತ್ತಿದೆ ಅಷ್ಟೇ.
ಹೌದು ಹೌದು.
ಅದಕ್ಕೆ ಇರ್ಲಿ.
ಇರ್ಲಿ.
ನಮ್ಮ ಪ್ರಶ್ನೆ ಏನಂತ ಕೇಳಿದ್ರ,
ಏನ್ರಿಪ್ಪ?
ನಮ್ಮ ಮಟ್ಟ ಮನೆ ಒಳಗ,
ಒಳಗ
ನಮ್ಮ ಮಾಳಿಂಗರಾಯನ ಮಟ್ಟ ಮನೆ ಒಳಗ ಶಿವನ ಸಲಗದ ಗೂಳಿ ಡರಿ ಹೊಡೆದಾದ,
ಹಾ ಹೌದು ಹೌದು
ಡರಿ ಹೊಡೆದಾದ.
ಹೌದು.
ಶಿವನ ಸಲಗದ ಗೂಳಿ ಡರಿ ಹೊಡೆದಾದ.
ಡರಿ ಹೊಡೆದ.
ಅಮ್ಮಾಗ ಸಿದ್ದನ ಮಟ್ಟ ಮನೆ ಒಳಗ ಮಾಧುಲಿಂಗನ ಗೂಳಿ ಡರಿ ಹೊಡೆದಾದ.
ಹೌದು, ಅದನ್ನು ಹೊಡೆದ.
ಹಂಗೇನೆ ಅದೇ ಅಮೋಘ ಸಿದ್ದನ ಮಟ್ಟ ಮನೆ ಒಳಗ ಇನ್ನೂ ಒಂದು ಗೂಳಿ ಡರಿ ಹೊಡೆದದ.
ಹಾ
ಆ ಗೂಳಿ ಯಾರದು?
ಆ ಗೂಳಿ ಯಾರ್ದು?
ನಮ್ಮ ಮಟ್ಟ ಮನೆ ಒಳಗ ಆ ಸೊನಾರಿ ಸಿದ್ಧ ಕೊಟ್ಟಿರ್ತಕ್ಕಂಥ ಕಿಲಾರದೊಳಗ ಯಾರ ಕೈತಿದ್ರು ಅಂತ ಕೇಳಿದ್ರ, ಸೋಮರಾಯ ತುಕಪರಾಯ ಕಾಯ್ತಿದ್ರು.
ಹಾ ಹೌದು. ಯಾರೀ? ಹೌದು, ಕಾಯ್ತಿದ್ರು.
ತುಕಪರಾಯ ಬಾಣ ಹುಡ್ಕೊಂಡು ಧರಣಿಗೆ ಬಿದ್ದಾಗ ಆ ಸೋಮರಾಯ ಇರ್ತಕ್ಕಂಥ ಜಾಗಿಗೆ ಬಂದು ಆ ಶಿವನ ಸಲಗದ ಗೂಳಿ ಕಾಲ ಕೆದರಿ ಡರಿ ಹೊಡೆದಾದ.
ಹಾ ಹೌದು. ಹೌದು.
ಮಾಧುಲಿಂಗನ್ ಏನ್ರಿ ಏನ್ರಿ ಆ ಕಡೆ ಏನ್ರಿ? ಇನ್ನು ಅಮೋಕ್ಷಿದ್ರ ಮಟ್ಟ ಮನೆ ಒಳಗ ಮಾಧುಲಿಂಗನ ಗುಳಿ ಡರಿ ಹೊಡೆದದ.
ಹಾ
ಹಂಗೇನೆ ಇನ್ನ ಒಂದು ಜಾಗದಾಗ ಅಮೋಘ ಸಿದ್ದನ ಸಂತತಿ ಒಳಗ ಆ ಡರಿ ಹೊಡೆದದ. ಆ ಗೂಳಿ ಯಾರದು
ಆ ಗೂಳಿ ಯಾರ್ದು?
ಅನ್ನುವಂಥದ್ದು ಒಂದು ಪ್ರಶ್ನೆ ಐತಿ.
ಹೌದು ಹೌದು.
ಅದಕ್ಕೆ ಹೆಚ್ಚಿಗೆ ಮಾತುಗಳನ್ನ ಆಡಲಾರ್ದೆ ಒಂದು ಖ್ಯಾಲಿ ಆಡಿ ನಮ್ಮ ಉಭಯ ತಂಡದವರಿಗೆ ಪಾಳಿ ಹೋಗ್ತದ.
ಹಾ ಹೊಕ್ಕದ.
ಸಭಾ ಶಾಂತತೆಯನ್ನು ಕಾಪಾಡಬೇಕಾಗಿ ವಿನಂತಿರುತ್ತದೆ.
Okay okay.